ಪುಟ್ಟಮ್ಮರು ಯಾವ ಊರು ನಿಮ್ಮದು?
ನಮ್ಮದು ಕೊರಟಗೆರೆ.
ಕೊರಟಗೆರೆ.
ಡಾಕ್ಟ್ರೆ, ನೋವು 20 ವರ್ಷದಿಂದ ಇತ್ತು ಡಾಕ್ಟ್ರೆ.
ನೋವು ಎಷ್ಟು ವರ್ಷದಿಂದ ಆಯಿತು? ಇವಾಗ ಹೆಂಗಿದೆ?
ಇವಾಗ ಪರವಾಗಿಲ್ಲ, ಇವಾಗ ನೋವಿಲ್ಲ. ಮನೆ ಕೆಲಸನೂ ನಾನೇ ಮಾಡ್ಕೊತೀನಿ. ವಾಕರ್ ತಂದು ಕೊಟ್ಟರು, ಸ್ಟಿಕ್ ತಂದು ಕೊಟ್ಟರು, ಇವಾಗ ಸ್ಟಿಕ್ ಇಲ್ದಂಗೆ ಓಡಾಡ್ತೀನಿ.
ಹ್ಞೂ ಹ್ಞೂ
ಬರುವಾಗ ಸ್ಟಿಕ್ ತಗೊಂಬಂದೆ ಡಾಕ್ಟ್ರೆ. ನಾನು ವಾಕರ್ ಇಲ್ದೇ ನಾನು ಅಡುಗೆ ಮನೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ನೀರು ಕಾಯಿಸ್ಕೊಂತಿರ್ಲಿಲ್ಲ, ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಹೋಟ್ಲಾಗ ತರ್ಸ್ಕೊಳ್ಳೋದು, ತಿಂದು ಹಂಗೆ ಮಲ್ಕೊಳ್ಳೋದು ಥರ ಆಗ್ತಾಯಿತ್ತು.
ಹ್ಞೂ ಕೆಲವೊಂದು ಹತ್ರಕ್ಕೆ ಬರುತ್ತೆ.
ಇವಾಗ ಆರಾಮಾಗಿ ಇವಾಗೆಲ್ಲ ನಾನೇ ಮಾಡ್ಕೊತೀನಿ ಡಾಕ್ಟ್ರೆ.
ಹ್ಞೂ
ಹೇಳ್ಬೇಕಂದ್ರೆ ಇವಾಗ ನಾನು ಬೇರೆಯೇ ಇರೋದು. ನಮ್ಮ ಯಜಮಾನ್ರು ನಾವು ಇದ್ವಿ, ಅವ್ರು ತೀರೋದ್ಮೇಲೆ ನಾವು ಬೇರೆಯೇ ಇರೋದು.
ಹ್ಞೂ
ನಮ್ಮ ಮಗ ಅವರು 1 ಕಿಲೋಮೀಟ್ರ್ ಬರ್ತಾರೆ, ದಿನ ಬೆಳಗ್ಗೆ ಸಾಯಂಕಾಲ ಬರ್ತಾರೆ ಅವರು. ಎಲ್ಲ ನಾನೇ ಮಾಡ್ಕೊಳೋದು ಇವಾಗ. ಮನೆ ಕೆಲಸ ಹಿಡ್ದಿಂದ ಪೂಜೆ ಎಲ್ಲ ನಂದು.
ಹ್ಞೂ
ಎಲ್ಲ ನಂದು. ಆರಾಮಾಗಿದ್ದೀನಿ ಡಾಕ್ಟ್ರೆ ಇವಾಗ, ಏನು ನೋವಿಲ್ಲ ನನಗೀಗ.
ನೋವೆಲ್ಲ ಕಮ್ಮಿ ಆಗಿದೆ?
ನೋವೆಲ್ಲ ಕಮ್ಮಿ ಆಗಿದೆ.
ಓಕೆ.
ನೋವೆಲ್ಲ ಇವೆಲ್ಲ ಊದ್ಕೊಂಬಿಟ್ಟಿತ್ತು, ಇದೆಲ್ಲ ಊದ್ಬಿಟ್ಟಿತ್ತು ನನಗೆ ಇದೆಲ್ಲ.
ಹ್ಞೂ ಹ್ಞೂ
ಇವಾಗೆಲ್ಲ ಏನಿಲ್ಲ. ಇವಾಗ ವೇಟು ಕಮ್ಮಿ ಆಗಿದ್ದೀನಿ. ಇವಾಗ 62 ಇದ್ದೆ, ಈಗ 54 ಇವಾಗ.
ಹ್ಞೂ ಹ್ಞೂ ಸೂಪರ್.
ವೇಟು ಕಮ್ಮಿ ಆಗಿದೆ.
ಹ್ಞೂ
ನೀವು ಹೇಳಿದ ಥರ ನಾನೆಲ್ಲ ಮನೇಲಿ ಅದೇ ಥರ ಎಲ್ಲ ಪಥ್ಯ ಇದ್ದೀನಿ ಡಾಕ್ಟ್ರೆ.
ಹ್ಞೂ ಹ್ಞೂ
ಮೊನ್ನೆ ಹಬ್ಬದಲ್ಲಿ ನಮ್ಮ ಮಕ್ಕಳು ಬೇಡ ಅಂದ್ಬಿಟ್ರು, ಏನೂ ಬೇಡಪ್ಪ, ನಾನು ಏನೂ ತಿನ್ನಲ್ಲ, ನನಗೆ ನೋವು.
ಹ್ಞೂ ಹ್ಞೂ ತಿನ್ನೋದ್ಯಾಕೆ, ನೋವು ಪಡೋದ್ಯಾಕೆ?
ಹೌದು ಡಾಕ್ಟ್ರೆ, ಆದ್ರೂ ನಾನು ಬರೀ ಅನ್ನ ಸಾಂಬಾರು ತಿನ್ನೋದು, ಅನ್ನ ರಸಂ ತಿನ್ನೋದು.
ಹ್ಞೂ ಪಾಯಸ ಎಲ್ಲ ತಿನ್ಬೋದು, ಹೆಸರು ಕಾಳು ಕಡಲೆಕಾಳೆಲ್ಲ ತಿನ್ಬೋದು.
ಹೌದಾ? ಆ ಹೆಸ್ರು ಕಾಳು ಕಡಲೆಕಾಳು,
ಅವ್ರು ಏನು ಹೇಳಿದಾರೋ ಅಷ್ಟೇ
ಹ್ಞೂ
ಹೆಸ್ರು ಕಾಳು ಕಡಲೆಕಾಳು ಅದು ಯೂಸ್ ಮಾಡ್ತೀನಿ, ದೋಸೆ ಮಾಡ್ಕೊತೀನಿ.
ಅದು ಬಿಟ್ಟು ಏನು ತಿನ್ನಂಗಿಲ್ಲ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಏನು ಬೆಲ್ಲ, ಶುಗರು, ಸಕ್ಕರೆ ಏನೂ ಯೂಸ್ ಮಾಡ್ತಾಯಿಲ್ಲ ಡಾಕ್ಟ್ರೆ. ನಾನು ಬೆಲ್ಲ ತಿನ್ಬೋದು.
ಹ್ಞೂ ಬೆಲ್ಲ ತಿನ್ನಿ, ನ್ಯಾಚುರಲ್ ಬೆಲ್ಲ ಸಿಕ್ಕರೆ ತಿನ್ನಿ. ನ್ಯಾಚುರಲ್ ಬೆಲ್ಲ ಎಲ್ಲಿ ಸಿಗುತ್ತೆ ಇವಾಗ?
ಹಾಂ, ಪುಡಿ ಬೆಲ್ಲ.
ಅದು ದೊಡ್ಡ ಎಲ್ಲ ಚೇಂಜ್ ಮಾಡೋದು ಪುಡಿ ಬೆಲ್ಲ ಎಲ್ಲ ಜೋನಿ ಬೆಲ್ಲ ನೋಡಿ, ಒಳ್ಳೆ ಬೆಲ್ಲ ಸಿಕ್ಕರೆ ನೋಡ್ತಾಳ್ರಿ.
ಕಪ್ಪು ಕಪ್ಪು.
ಹಾಂ ಹಾಂ ಹಾಂ, ಅಂಥದ್ದು ಇಲ್ಲ ಸರ್.
ಅಲ್ಲೇ ನಿಮ್ಮ ಎಲ್ಲ ಬೆಲ್ಲ ಮಾಡ್ತಕ್ಕಂಥ ಇದ್ದಿದ್ರೆ, ಆಲೆ ಮನೆ ಇದ್ದರೆ ಅಲ್ಲೇ ಹೋಗಿ ತಗೊಂಬರ್ತೀನಿ.
ದಾಸರಳ್ಳಿಲಿ ಇರೋದು ನಾವು, ಕಿಣ್ಣ ದಾಸರಳ್ಳಿ, ಅಲ್ಲಿ ಎಲ್ಲಿ ಸಿಗುತ್ತೆ ರೀ?
ಹ್ಞೂ ಒರಿಜಿನಲ್ ಬೆಲ್ಲ ಸಿಕ್ಕಲ್ಲ ಅಲ್ಲಿ.
ಹ್ಞೂ, ಪರವಾಗಿಲ್ಲ ಡಾಕ್ಟ್ರೆ.
ಹ್ಞೂ
ಇವಾಗ ದೇವರು, ನೀವು ದೇವರು ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ನಿಮ್ಮನ್ನು ಸ್ಮರಣೆನೇ ಮಾಡೋದು, ನಿಮ್ಮದೇ ನೋಡೋದು ನಾನು ಟಿವಿಲಿ, ಇದರ ಮೊಬೈಲಲ್ಲಿ ಬರುವಾಗ ಕೂಡ ಅದನ್ನೇ ನೋಡ್ಕೊಂಡೇ ಬಂದೆ ನಾನು.
ಸುಮಾರು ವರ್ಷದಿಂದ ಮಲಗಿಬಿಟ್ಟಿದ್ರು ಸರ್.
ನಿಮ್ಮದೇ ನೋಡೋದು ನಾನು. ಡಾಕ್ಟ್ರು ಏನು ಹೇಳ್ತಾರೆ, ಹೆಂಗೆ ಹೇಳ್ತಾರೆ ಅದೆಲ್ಲ ಕೇಳ್ತೀನಿ ನಾನು. ಕೊಬ್ಬರಿ ಎಣ್ಣೆ ಹೆಂಗೆ ಯೂಸ್ ಮಾಡೋದು, ತುಪ್ಪ ಹೆಂಗೆ ಯೂಸ್ ಮಾಡೋದು ಅದೆಲ್ಲ ಹೇಳ್ತೀರ ನೀವು.
ಹ್ಞೂ
ನಾನು ಅದೆಲ್ಲ ನಿಮ್ಮದು ಬಿಟ್ಟರೆ ಬೇರೆ ಇನ್ನೇನು ನೋಡಲ್ಲ ನಾನು ಮೊಬೈಲಲ್ಲಿ, ಅದೇ ನೋಡೋದು ನಾನು. ದೇವರು ದೇವರು ನಿಮ್ಗೆ ಜನ್ಮ ಕೊಟ್ಟಿರೋ ತಂದೆ ತಾಯಿಗೆ ನಮ್ಗೆ ಕೋಟಿ ಕೋಟಿ ನಮಸ್ಕಾರ ಡಾಕ್ಟ್ರೇ.
Thank you ma'am, thank you.
ನಿಮ್ಗೆ ಜನ್ಮ ಅಂತ ಮಗು ಜನ್ಮ ಕೊಟ್ಟವರಲ್ಲ, ಕೋಟಿ ಕೋಟಿ ನಮಸ್ಕಾರ. 20 ವರ್ಷದಿಂದ ನೋವು ತಿಂದು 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 ಮಕ್ಳು ಏನು ಮಾಡ್ತಾರೆ ಪಾಪ, ಕರ್ಕೊಂಡು ಹೋಗೋದು, ಇಂಜೆಕ್ಷನ್ ಹಾಕೋದು, ಕಮ್ಮಿ ಆಗೋದು.
ಹ್ಞೂ
ಇವಾಗ ಹೆಂಗೈತಮ್ಮ?
ಹ್ಞೂ
ಇಲ್ಲಪ್ಪ ಹಂಗೆ ಸುಮಾರು ಕಡೆ ತಿರುಗಿಬಿಟ್ರು ಬಿಡ್ರಿ, ಸುಮಾರು ಕಡೆ ತಿರುಗಿಬಿಟ್ಟು ಇದು ಲಾಸ್ಟು ಅಂತ ನಮ್ಮ ಮಗ ಆಯಿತು ನಡಿಯಮ್ಮ, ನೀನು ಹೇಳ್ದಂಗೆ ಆಗಲಿ, ನೀನು ಎಲ್ಲಿಗೆ ಹೇಳಿ ಅಂತೀಯ ಅಲ್ಲಿಗೆ ಬರ್ತೀನಿ ನಡಿ ಅಂತ ಕರ್ಕೊಂಬಂದ ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ನೋವು ಕಮ್ಮಿ ಆಯಿತು ಡಾಕ್ಟ್ರೆ, ನೋವಿಲ್ಲ ಇವಾಗ. ನೋವು ಎಲ್ಲ ಹಂಗೆ ಕೇಳ್ತಾರೆ, ಏ ಇವಾಗ ನೋವಿಲ್ವಾ, ಸಣ್ಣಗಾಗ್ಬಿಟ್ರಿ, ನೋವಿಲ್ವಾ?
ಹ್ಞೂ ಹ್ಞೂ
ಇಲ್ಲಮ್ಮ ನೋವಿಲ್ಲ ನನಗೆ ಅಂತ ಹೇಳ್ತೀನಿ ಡಾಕ್ಟ್ರೆ. ಏನೋ ದೇವರು ನಿಮ್ಮನ್ನು ಚೆನ್ನಾಗಿ.
ಅಲ್ಲ, 20 ವರ್ಷ ನಾವು.
ಹೌದು ಡಾಕ್ಟ್ರೆ, 20 ವರ್ಷ ನೋವು, ತೂಕ ಆಗೋದು, ಮೈಯೆಲ್ಲ ದಪ್ಪ.
ಹ್ಞೂ ಹ್ಞೂ
ಯಾವ ನಾನು ಸ್ಯಾರಿ ಹಾಕ್ದವಳೆ ಅಲ್ಲ, ಬರೀ ನೈಟಿ ನೈಟ್.
ಹ್ಞೂ
ಇಲ್ಲಿ ಬರುವಾಗ ಕೂಡ ನೈಟಿ ನೈಟಿ ಬಂದೆ ಹೌದು ಡಾಕ್ಟ್ರೆ, ನಾನು ನೈಟಿಲೇ ಬಂದು ಇವಾಗ ಆರಾಮಾಗಿದ್ದೀನಿ.
First time. ಹ್ಞೂ
ಹತ್ತಕ್ಕೆ ಆಗಿರಲಿಲ್ಲ. ಇಲ್ಲಿಂದ ಮೆಟ್ಲಿಂದ ನಾವು ಭಾರಿ ಫೋರ್ಸ್ ಮಾಡಿ ಮೇಲೆ
ಹತ್ತಕ್ಕಾಗಿರಲಿಲ್ಲ.
ಹ್ಞೂ ಇಬ್ಬರು ಹತ್ಕೊಂಬಂದ್ರ?
ಕರ್ಕೊಂಡು, ಇವಾಗ ಅವರೇ ಬಂದರು ಆಟೋಯಿಂದ, ಅವರೇ ಆಟೋಯಿಂದ ಸೀದಾ.
ನಾನೇ ಬಂದೆ. ಆಟೋ ಹತ್ತುತ್ತೀವಿ, ಆಟೋ ಹತ್ತುವಾಗ ಹಿಡ್ಕೊಂಡು ಹತ್ತಿಸ್ತಿದ್ದ ನನ್ನ ಮಗ ಯಾವಾಗ್ಲೂ.
ಹ್ಞೂ ಹ್ಞೂ
ಇವಾಗ ನಾನೇ ಹತ್ತುತ್ತೀನಿ. ಮೊನ್ನೆ ನನ್ನ ಮಗನ ಮನ್ಗೆ ಹಬ್ಬಕ್ಕೂ ಹೋಗಿದ್ದೆ ಡಾಕ್ಟ್ರೆ. ಏನೋ ನಿಮ್ಮ ದಯ ಡಾಕ್ಟ್ರೆ, ನನ್ನ ನೋವು ಕಮ್ಮಿ ಮಾಡಿಬಿಟ್ರಿ.
ಈಗ ಒಳ್ಳೇದಾಗಿದೆ ಅದೇ.
ನನ್ನ ನೋವು, ನಾನು ಒಂದಿನ ಗ್ಯಾಸ್ ಪಕ್ಕದಲ್ಲಿ ಕುತ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟೆ, ನೋವು ತಡೆಯೋಕ್ಕಾಗದ ಡಾಕ್ಟ್ರೆ, ನೋವು ತಡೆಯೋಕ್ಕಾಗಿಲ್ಲ ನನ್ನಿಂದ.
ಹ್ಞೂ. ಓ ಓ ಓ
ಗ್ಯಾಸ್ ಕೈ ಹಿಂಗೆ ಎತ್ತಕ್ಕಾಗ್ತಿರ್ಲಿಲ್ಲ.
ಕೈ ಆಡ್ಸೋಕ್ಕೆ ಆಗ್ತಾಯಿಲ್ಲ.
ಇವಾಗ ನಿದ್ದೆನೂ ಬರುತ್ತೆ ಚೆನ್ನಾಗಿ. ಕರೆಕ್ಟಾಗಿ 4 ಗಂಟೆಗೆ ಎಚ್ಚರಿಕೆ ಆಗ್ಬಿಡುತ್ತೆ.
ಗ್ಯಾಸ್ ಯಾಕೆ ಅನ್ಬೇಕು?
ನೋವು ತಡೆಯೋಕ್ಕಾಗದೆ ನಾನು ಒಬ್ಬಳೇ ಇದ್ದಿದ್ದು, ನಮ್ಮ ಮನೆಯವ್ರು ತೀರೋದ್ರು, ಮಗ ಅವರು ಅಲ್ಲಿದ್ದಾರೆ, 1 ಕಿಲೋಮೀಟ್ರ್ ದೂರ ಬರ್ತಾರೆ ಅವರೂ.
ಹ್ಞೂ ಹ್ಞೂ ಹ್ಞೂ
ಆ ಮನೆ ಚಿಕ್ಕದು, ನಾನು ಅಲ್ಲೇ ಇದ್ದೀನಿ ನಮ್ಮದೇ ಮನೆಯಲ್ಲೇ. ನೋವು ತಡೆಯೋಕ್ಕಾಗ್ದೆ ಹೋಗಿ ಗ್ಯಾಸ್ ಆನ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಟಿದ್ದೆ. ಮಕ್ಳು ನೆನ್ಪು ಮಾಡ್ಕೊಂಡು ಬಿಟ್ಟೆ ನಾನು. ಅಷ್ಟು ನೋವು. ಇವಾಗ ಆರಾಮಾಗಿದ್ದೀನಿ ಡಾಕ್ಟ್ರೆ, ನಿದ್ದೆ ಬರುತ್ತೆ. ಇವಾಗ ಏನು ತೊಂದರೆ ಇಲ್ಲ. ಹೆಂಗೆ ಕೈ ಕಾಲು ನೋವು ಒಂಚೂರಿಲ್ಲ ಇವಾಗ.
ಹ್ಞೂ
ಮೊನ್ನೆ ಒಂದು ಸತಿ ಬಂದು ಸೊಂಟ ನೋವು ಇತ್ತು, ಇಂಜೆಕ್ಷನ್ ಹಾಕಿದೆ, ಪರವಾಗಿಲ್ಲ ಡಾಕ್ಟ್ರೆ, ಇವಾಗ ಆರಾಮ.
ಹ್ಞೂ
ನಿಮ್ಗೆ ಒಂದ್ಸತಿ ತೋರಿಸ್ಬಿಟ್ಟು ಹೋಗೋಣ ಅಂತ.
ಅದಕ್ಕೆ ನಾನು ಆ ಡಾಕ್ಟ್ರಿಗೆ ಹೇಳ್ಬೇಕಪ್ಪ, ರಾಕೇಶ್ ಡಾಕ್ಟ್ರಿಗೆ. ದಿನ ಬೆಳಗ್ಗೆ ನಿಮ್ಮನ್ನು ನೋಡ್ದೆ ನಾನು ಇರೋದೇ ಇಲ್ಲ. ಮೊಬೈಲಲ್ಲಿ ನಿಮ್ಮನ್ನು ನೋಡೇ ನೋಡ್ತಾನೆ ಇರ್ತೀನಿ ನಾನು ಯಾವಾಗಲೂ ನಿಮ್ಮ.
ನಿಂಗೆ ಹೆಂಗ ವಾಸಿ ಆಯ್ತಲ್ಲ, ಏನು ಗೊತ್ತಾ, 20 ವರ್ಷಗಟ್ಟಲೆ ನೋವು ತಿನ್ಕೊಂಡು ಆ ಒಂದು ಯಾತನೆ ಯಾರಿಗೆ ಬೇಕು ಪುಟ್ಟಮ್ಮ ಅಲ್ವಾ?
ಹ್ಞೂ ಹೌದು ಡಾಕ್ಟ್ರೆ, ಹೌದು ಡಾಕ್ಟ್ರೆ, 20 ವರ್ಷದಿಂದ ನೋವು.
ಅದು ನೋಡಿ, ಈಗ ಎಲ್ಲೆಲ್ಲಿ ಆಗುತ್ತೋ ಎಲ್ಲ ಕಡೆ ತೋರಿಸ್ಕೊಂಡು ಆಸ್ಪತ್ರೆ ಉಪಶಮನ ಅಂತ ಹೋಗಿ ಅಲ್ಲೂ ನೋವು ಕಡಿಮೆ ಆಗದಂಗೆ ಬೇರೆ ಇನ್ನೆಲ್ಲಿಗೆ ಹೋಗ್ತದೆ?
ಹೌದು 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 ಹೌದು.
ದೇವಸ್ಥಾನಕ್ಕೆ ಹೋದ್ರೂ ಕಮ್ಮಿ ಆಗಲ್ಲ, ಆಸ್ಪತ್ರೆಗೆ ಹೋದಕ್ಕೂ ಕಮ್ಮಿ ಆಗಲ್ಲ.
ದೇವಸ್ಥಾನಕ್ಕೂ ಹೋಗಿದ್ದೀವಿ ಡಾಕ್ಟ್ರೇ, ದೇವಸ್ಥಾನಕ್ಕೂ ಹೋಗಿದ್ದೀವಿ.
ಹಂಗೆ ಅದು, ಹಂಗೆ ಆ ಸ್ಥಿತಿಗೆ ಹೋಗೋದು ಅದು. ಹೌದು.
ಲಾಸ್ಟ್ ಸೆಂಟ್ ಜನ ಕರ್ಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೆಂಟ್ ಅಲ್ಲೂ ಏನೂ ಇದಾಗಲಿಲ್ಲ. ಅದೇ ಅದು ಯಾವುದೋ ಮಾತ್ರೆ, ಅದು ಬಿಡಬಾರ್ದು ನೀವು ಅಂದರು, ಅದರ್ಧ
ಹ್ಞೂ
ತುಂಬ ಕೋಮಾದಲ್ಲಿ ಕರ್ಕೊಂಡೋಗಿ ICU
ತಿಂದಾಕ್ಬಿಡ್ತು ನಾನು.
ಹ್ಞೂ
ಒಂದು ವಾರ 15 ದಿವಸ ಇದ್ರು ICU.
ಹ್ಞೂ ಇದ್ವಿ ಡಾಕ್ಟ್ರೆ. ಹಂಗೆ ಮಾಡಿ ಇವಾಗ ಆ ಮಾತ್ರೆ ಬಿಡಿಸಿರಿ ನನಗೆ, ಅದೊಂದು ಪುಣ್ಯ ಮಾಡಿರಿ ನೀವು. ಆ ಮಾತ್ರೆ ಬಿಡಿಸ್ಬಿಟ್ಟು ಅದು ತಿಂದ ಇದ್ದರೆ ನನಗೆ ಏನೋ ಒಂಥರ ಆಗ್ಬಿಡೋದು ಅದು.
ಹ್ಞೂ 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 ಎಲ್ಲೋ ಇದ್ದೀನಿ.
ಹಾಂ ಹಾಂ ಹೌದು, ಅದು ಬೇಗ ತಿನ್ನಬೇಕು ತಿನ್ನಬೇಕು.
ಹ್ಞೂ
ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮ ಮಗ ತಿಂಡಿ ತೆಗೆದು ತಂದ ತಕ್ಷಣನೇ ಬಾಕ್ಸ್ ತೆಗೆದು ತಿಂದ್ಬಿಟ್ಟು ತಿಂದ್ಬಿಡ್ಬೇಕು ಮಾತ್ರೆ ಅದನ್ನ.
ಮಾತ್ರೆ. ಹ್ಞೂ
ಇವಾಗ ಅದು ಕೇಳೋದು ಇಲ್ಲ, ಇವಾಗ ಏನೂ ಇಲ್ಲ.
ಹ್ಞೂ
ಇವಾಗ ಈ ಮಾತ್ರೆಗಳು ಎಷ್ಟೋ ಅಷ್ಟೇ. ನೀವು ಹೆಂಗೆ ಹೇಳಿದ್ದೀರ ಹಂಗೇನೆ ನಾನು.
ಪಥ್ಯ ಹಾಗೆ ನಡೀತಿದೆ.
ಹಾಂ ಹಾಂ ಹೌದು ಡಾಕ್ಟ್ರೆ, ಹಂಗೆ ಇದ್ದೀನಿ ನಾನು.
ಈ ವಾಕರು ಸ್ಟಿಕ್ಕು ಅದೆಲ್ಲ ಇಟ್ಕೊಂಡಿದ್ರಲ್ಲ, ಅವಾಗ ಇಟ್ಕೊಂಡಿದ್ರಲ್ಲ, ನೋವು ಏನೋ ಇಂಪ್ರೂವ್ಮೆಂಟ್ ಆಗಿತ್ತಾ?
ಹಾಂ, ಅದೆಲ್ಲ ಇವಾಗ ಇಲ್ಲವೇ ಇಲ್ಲ. ಇಲ್ಲ ಇಲ್ಲ, ವಾಕರ್ ಹಿಡ್ಕೊಂಡ್ರು ನಡೆಯೋದು.
ಹಾಂ. ಹ್ಞೂ
ನನ್ನ ಮಗ ವಾಕರ್ ತಂದ್ಕೊಟ್ಟು, ಎರಡು ತಂದ್ಕೊಟ್ರು, ಎರಡು ಹಿಡ್ಕೊಂಡ್ರು ಹೋಗ್ಬೇಕಾದ್ರೆ ಏನೋ ಒಂಥರ.
ಹ್ಞೂ ಅದೇ ಏನು ಗೊತ್ತಾ ಸರ್, ನಾನು ಒಂದು ವಿಡಿಯೋ ಹಾಕಿದ್ದೆ, ಬೆಲ್ಟ್ ಹಾಕೋದು, ಈ ವಾಕರ್ಗಳು ಇಟ್ಕೊಂಡು ಸ್ಟಿಕ್ ಇಟ್ಕೊಳೋದು.
ಹಾಂ ಹೌದು ಸಾರ್, ಬೆಲ್ಟು ತಂದೆ ಸರ್, ನಾನು ಹೋಗಿ ಬೆಲ್ಟು ತಂದೆ.
ಹಾಂ, ಎಷ್ಟು ಥರದ ಬೆಲ್ಟ್ ಹಾಕಿರ್ತೀರ ಅಲ್ವಾ, ವೆರೈಟಿ ವೆರೈಟಿ ಬೆಲ್ಟ್ಗಳು.
ಹ್ಞೂ
ಹಿಂಗೆ ಒಂದು ಒಬ್ರು ಹೇಳ್ತಾರೆ ಇದು ಪ್ಲೇಟ್ ಇರಬೇಕು ಅಂತಾರೆ, ಒಬ್ಬರು ಸ್ಪಂಜ್ ಇರಬೇಕು ಅಂತಾರೆ.
ಹಾಂ ಹೌದು ಹೌದು
ಹೊರಗಡೆಯಿಂದ ನಾವು ಬೆಲ್ಟ್ ಹಾಕೊಂಡ್ರೆ ನೋವು ಕಡಿಮೆ ಆಗಂಗಿದ್ರೆ ಎಲ್ಲರೂ ಬೆಲ್ಟ್ ಹಾಕೊಂಡ್ರೆ ಏನು ಮಾಡ್ಬೋದಾಯ್ತಲ್ಲ ಅಲ್ವಾ?
ಸಾರ್. ಗುಬ್ಬಿನಲ್ಲಿ ನಮ್ಮ ಅಳಿಯನ ಮನೆಗೆ ಹೋಗಿದ್ದೆ, ಅದು ಯಾರೋ ರೋಡಲ್ಲಿ ನಾಟಿ ಔಷಧಿ ಮಾರ್ತಾರೆ, ಅದನ್ನೆಲ್ಲ ಪುಡಿ ಮಾಡಿ ಇಷ್ಟು ಪುಡಿ ಕೊಟ್ಟರು, 700 ರೂಪಾಯಿ ತಗೊಂಡ್ರು, 1 ಗ್ರಾಮ್ ಬಂಗಾರ ಹಾಕ್ತೀವಿ ಅದಕ್ಕೆ ಅಂತ.
ಹ್ಞೂ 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 ಹ್ಞೂ
ಅದು ಪುಡಿನೂ ಅದು ತಿಂದೆ, ಏನು ತಿಂದ್ರೂ ಏನು ಹೋಗಲಿಲ್ಲ ಹೋಗಲಿಲ್ಲ.
ಹ್ಞೂ ಹ್ಞೂ ದೂರ ದೂರ ಹೋಗ್ಬೇಡಿ, ಹತ್ರ ಇರಿ, ಅದು ವಾಯ್ಸ್
ಸುಮಾರು ದುಡ್ಡು ಖರ್ಚು ಮಾಡಿಬಿಟ್ಟು.
ಕವರ್ ಮಾಡೋಕ್ಕೆ.
ಬರಲ್ಲ, ವಾಯ್ಸ್
ಜನ ಇರ್ತಾರೆ.
ಇವಾಗ ಯಾವ ನೋವು ನಮ್ಮ ಮಗ ದಿನ ಕೇಳೋದು, ಅಮ್ಮ ನೋವು ಹೆಂಗೈತೆ? ಇಲ್ಲ ಕಣಪ್ಪ, ನೋವಿಲ್ಲ ನೋವಿಲ್ಲ ಅಂತ. ಇವಾಗ ಚೆನ್ನಾಗಿದ್ದೀನಿ ಡಾಕ್ಟ್ರೆ ನಾನು. ಏನೋ ನನಗೆ ಮರುಜನ್ಮ ಕೊಟ್ಟರಿ ನೀವು, ಮತ್ತೆ ಮರುಜನ್ಮ ಕೊಟ್ಟರು ನನಗೆ.
ಅಯ್ಯೋ, ನಾ ಆ ಥರ ಇಲ್ಲ ಏನಿಲ್ಲ.
ಇಲ್ಲ, ನೋವಲ್ಲಿ ತುಂಬ ದಿನ ಎಣಗಲ್ಲ ಸರ್, ಭಾರಿ ನೋವಲ್ಲಿ ಬೆಡ್ ಬಿಟ್ಟು ಎದ್ದೇಳ್ತಾ ಇರಲಿಲ್ಲ.
20 ವರ್ಷ ನೋವು ಅಂತೀರ, ಒಂದು ಎಲ್ಲೂ ಯಾಕಮ್ಮ ಮಲಗೇ ಇರ್ತೀಯನಪ್ಪ, ಆಗಲ್ಲ, ಏನು ಮಾಡಲಿ.
ಬೆಡ್ಡಲ್ಲಿ ಅಲ್ಲೇ ಊಟ ಮಾಡಿ ಮಲ್ಕೊಳ್ಳೋದು.
ಫುಲ್ ಹಾಸಿಗೆ ಹಿಡ್ದಿದ್ದೆ.
ಹಾಂ,
ಹೌದು, ತಿನ್ನೋದು ತಿಂಡಿ ತಿನ್ನು, ವಾಶ್ರೂಮ್ಗೆ ಹೋಗಿವ್ನೆ, ಆಚೆ ಇರೋದು ನಮ್ಮ ಮನೇಲಿ, ವಾಶ್ರೂಮ್ಗೆ ಹೋಗಿವ್ನೆ, ಗೋಡೆ ಹಿಡ್ಕೊಂಡು ಹೋಗಿ ಬಂದು ಮತ್ತೆ ಹಂಗೆ ಮಲಗಿಬಿಟ್ರೆ ಅಷ್ಟೇ.
ಹಾಂ ಹಾಂ ಹಾಂ
ತಿರ್ಗಾ ಊಟಕ್ಕೆದ್ದು ಊಟ ಮಾತ್ರ ಜಾಸ್ತಿ ತಿಂತಾಯಿದ್ದೆ ಊಟ, ಅದು ಕಮ್ಮಿ ಅನ್ನಲ್ಲ.
ಹಾಂ. ಅದು ಮಾತ್ರೆ ನುಂಗ್ತಾ ಇದ್ರಲ್ಲ, ಊಟ ಹೆವಿ ತಿನ್ಬೇಕು ತಿನ್ಬೇಕಂತದ್ದು ಬಾಡಿನೂ ದಪ್ಪ ಆಗೋದು, ಪ್ಲಸ್
ಹ್ಞೂ, ಹೌದು ಹೌದು ಡಾಕ್ಟ್ರೆ, ಹೌದು
ಹೌದು.
ನೋವು ಕಮ್ಮಿ ಆಗಲ್ಲ, ಇನ್ನೂ ನೋವು ಜಾಸ್ತಿ ಆಗುತ್ತೆ ಬಾಡಿ ದಪ್ಪ ಆದಂಗೆಲ್ಲ.
ಹೌದು ಡಾಕ್ಟ್ರೆ.
ಏನು ಓಡಾಡ್ತಾ ಇಲ್ಲ, ಅಲ್ಲೇ ಊಟ ಮಾಡೋದು ಮಲ್ಗೋದು ಅಷ್ಟೇ.
ನೀನು ಮಲಗಿ ಮಲಗಿ ಹಿಂಗೆ ದಪ್ಪ ಆದ್ರಮ್ಮ ಅನ್ನೋರು ಮಕ್ಕಳು.
ಮಲಗಿ ಮಲಗಿನೇ
ಹ್ಞೂ ಹ್ಞೂ
ಇನ್ನೂ ಒಬ್ಬರು ಇಬ್ಬರು ಗಂಡು ಮಕ್ಕಳು.
ಹ್ಞೂ
ಆಗಲ್ಲಪ್ಪ ನನಗೆ, ಏನು ಮಾಡೋದು ಆಗಲ್ಲ, ಬಾಡಿ ಕಮ್ಮಿ ಮಾಡ್ಕಮ್ಮ, ಓಡಾಡಮ್ಮ, ಓಡಾಡು, ಓಡಾಡುವಾಗೆಲ್ಲನ ಬಿದ್ದೋದ್ರೆ ನಾನು ಏನು ಮಾಡಲಿ ಅಂತ ಭಯ ಬಂದ್ಬಿಡೋದು ನನಗೆ.
ಹ್ಞೂ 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 ಹ್ಞೂ.
ಇವಾಗ ಪರವಾಗಿಲ್ಲ, ಮನೆಯೆಲ್ಲ ಓಡಾಡ್ತೀನಿ. ಇವಾಗ ನಾವು ಕಸ ಪಾತ್ರೆ ತೊಳ್ಕೊಳೋದು, ನೀರು ತುಂಬ್ಕೊಳೋದು ಎಲ್ಲ ಎಲ್ಲ ಮಾಡ್ಕೊತೀನಿ ಡಾಕ್ಟ್ರೆ.
ನೀವೇ ಕಸ ಹೊಡ್ಕೊಂತೀರಾ, ನೀವೇ ಪಾತ್ರೆ ತೊಳಿತೀರಾ, ಅಡುಗೆ ನೀವೇ ಮಾಡ್ಕೊಂತೀರಾ? ಓ ಸೂಪರ್.
ಮಾಡ್ಕೊತೀನಿ ಡಾಕ್ಟ್ರೆ, ನಾನು ಮಾಡ್ಕೊತೀನಿ. ಜ್ಯೂಸ್ ಮಾಡ್ಕೊತೀನಿ ಬೆಳಗ್ಗೆ ಎದ್ದು, ಬಿಸಿನೀರು ಕಾಯಿಸ್ಕೊತೀನಿ, ಬೇಕಾದಾಗೆಲ್ಲ ಕಾಯಿಸ್ಕೊತೀನಿ, ನಾನೇ ಮಾಡ್ಕೊತೀನಿ ಎಲ್ಲ.
ಹ್ಞೂ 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 ಹ್ಞೂ. ಇವಾಗ ಒಳ್ಳೆ ಜೀವನ ಚೆನ್ನಾಗಿದೆ ಒಟ್ಟು, ಅದೇ ಖುಷಿ.
ಹಾಂ ಹಾಂ, ನೀವು ಮರುಜನ್ಮ ಕೊಟ್ಟರಿ ನನಗೆ, ಮರುಜನ್ಮ.
ಹ್ಞೂ. ಅಯ್ಯೋ ಅಯ್ಯೋ.
ಇಷ್ಟೊತ್ತಿಗೆ ನಾನು ಇರ್ತಿರ್ಲಿಲ್ಲ ಡಾಕ್ಟ್ರೇ, ನಿಜವಾಗಿ ನಾನು ಇರ್ತಿರ್ಲಿಲ್ಲ.
ಹ್ಞೂ
ನೋವು ತಡೆಯೋಕೆ ಎಷ್ಟು, ಒಂದು ದಿನ 2 ದಿನ, ಒಂದು ತಿಂಗಳು 2 ತಿಂಗಳು, 20 ವರ್ಷ ನೋವು.
ಹ್ಞೂ.
ನಮ್ಮ ಮನೆಯವ್ರು ಅದನ್ನ ನೋಡಿ ನೋಡಿ ಕೇಳಿ ಕೇಳಿ ಅಡ್ಮಿಂಟ್ ಆಗ್ತಾವಲ್ಲ ಅವರೇ ಇರೋರು.
ಓ, ಎಷ್ಟು ವರ್ಷ ಆಯಿತು ಅವ್ರು?
ಅವರು ತೀರ್ಕೊಂಬಿಟ್ರು. 6 ವರ್ಷ ಆಯಿತು, ವಯಸ್ಸು ತುಂಬ 6 ಆ ನೋವು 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 ಅನ್ನು ನೋಡ್ಲಾರ್ದೇ ಅವರು ಕೊರಗಿ ಕೊರಗಿ ನನ್ನ ಮಕ್ಕಳು ಹೇಳಿರ್ತಕ್ಕಲ್ಲ ಕರ್ಕೊಂಡು ಹೋಗೋದು, ಎತ್ಕೊಂಡು ಹಿಂಗೆ ಎತ್ಕೊಂಡು ಹೋಗ್ಯವ್ರೆ ಡಾಕ್ಟ್ರೆ.
ಓ,
ಹಿಂಗೆ ಆಟೋ ಇಳಿದ ತಕ್ಷಣ ಹಿಂಗೆ ಅಡ್ಡಪಾಪನ್ನ ಹಾಕ್ಕೊಂಡು ಹೋಗ್ಯವ್ರು ಒಳಗೆ.
ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ಈ ಕಾಯಿಲೆ ಏನು ದೊಡ್ಡ ವಿಷಯ ಅಲ್ಲ. 20 ವರ್ಷಗಟ್ಟಲೆ ಅದೇ ಅದೇ.
ನಮಗೆ ದೊಡ್ಡ ವಿಷಯನೇ ಡಾಕ್ಟ್ರೆ, ಅದು ನಮಗೆ ದೊಡ್ಡ ವಿಷಯನೇ.
ಹಾಂ.
20 ಎಲ್ಲಿನೂ ಎಲ್ಲೂ ಹೇಳಿದ್ದೆ, ನೀವು ಹೇಳ್ದಂಗೆ ದೇವಸ್ಥಾನಗಳಿಗೆ ಒಂದು ದೇವಸ್ಥಾನ ಬಿಡಲಿಲ್ಲ,
ಎಲ್ಲೂ ಇದಾಗಲಿಲ್ಲ ಸರ್.
ಹ್ಞೂ.
ಎಲ್ಲ ಕಡೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗೋರು, ಮಕ್ಳಿಗೆ ಗೊತ್ತಿಲ್ದಂಗೆ ದೇವಸ್ಥಾನಕ್ಕೆ.
ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ 20 ವರ್ಷದಲ್ಲಿ?
ಸೊ ಖರ್ಚಾಯಿತು ಬಿಡಿ, ಅದು ಹೇಳೋಕ್ಕಾಗಲ್ಲ ಅಷ್ಟು ದುಡ್ಡು ಖರ್ಚಾಯ್ತು.
ದುಡಿಯೋದೆಲ್ಲ ಅದಕ್ಕೆ.
ಹೌದು ಡಾಕ್ಟ್ರೆ, ದುಡಿಯೋದೆಲ್ಲ ಅದಕ್ಕೇನೆ.
ಹ್ಞೂ
ನಾ ಏನು ಮಾಡೋದು, ಇವ್ರು ಆಟೋ ಓಡಿಸ್ಕೊಂಡು ಜೀವನ ಮಾಡೋರು. ನಾನು ಹೇಳಿರೋ ಅವ್ರಿಗೆ ಮಕ್ಕಳು ಸಾಕಬೇಕು, ಮಕ್ಕಳನ್ನ ಓದಿಸ್ಬೇಕು, ಇಬ್ಬರು ಓದಿಸ್ತಾರೆ.
ಹ್ಞೂ. ಹೌದು ಹೌದು.
ನನಗೆ ಹೇಳ್ಕೊಂತಿರ್ಲಿಲ್ಲ ನಾನು, ಅದರ ಕತೆನೇ ಬೇಡ ಬಿಡಿ, ಹಂಗಾಗ್ಬಿಟ್ಟಿತ್ತು.
ಹ್ಞೂ
ಬಡ್ಡಿಗೆ ತಗೊಂಡು ಎಷ್ಟೋ ಸತಿ ಹೋಗಿದ್ದೀವಿ ದುಡ್ಡು, ಅಕ್ಕಪಕ್ಕದವ್ರ ಮನೆ ಹತ್ರ ದುಡ್ಡು ಬಡ್ಡಿಗೆ ಇಸ್ಕೊಂಡು ಹೋಗಿದ್ದೀವಿ ಡಾಕ್ಟ್ರೇ ನಾವು.
ಹ್ಞೂ ಹ್ಞೂ.
ಅಷ್ಟು ಇದಾಗಿ ಇವಾಗ ನನಗೆ ಪರವಾಗಿಲ್ಲ ಅಂತ ಆರಾಮಾಯಿತು ನನಗೆ ಜೀವನ. ಬೆಳಗ್ಗೆ ಎದ್ದರೆ ದೇವ್ರು ನೋಡೋದು, ನಿಮ್ಮನ್ನೇ ನೋಡೋದು ನಾನು ಫೋನಲ್ಲಿ, ನಿಮ್ಮನ್ನೇ ನೋಡೋದು.
ಏ ಇಲ್ಲ, ಅಯ್ಯೋ.
ನಿಜವಾಗಿ ನನ್ನ ನೋವು ಇಲ್ದಂಗೆ ಮಾಡಿರಲ್ಲ ನೀವು, ಅಷ್ಟು ದೇವರಪ್ಪ ಅವರು.
ಮನುಷ್ಯನಿಗೆ ಏನು ಗೊತ್ತಾ, ಮನುಷ್ಯನಿಗೆ ನೋವಿಲ್ದಂಗೆ ಇದ್ಬಿಟ್ರೆ ಅದೇ ಅದೇ ಐಶ್ವರ್ಯ ಅಂತಸ್ತು ಎಲ್ಲ ಅದೇ.
ಹೌದು ಹೌದು ಡಾಕ್ಟ್ರೆ, ಹೌದು ಡಾಕ್ಟ್ರೆ.
ನೋವು ಇರಬಾರ್ದು, ಯಾಕಂದ್ರೆ ನೋವು ಅದನ್ನ ಇನ್ನೊಬ್ರಿಗೆ ಹಂಚ್ಕೊಳಕ್ಕಾಗಲ್ಲ, ಅದನ್ನ ಇನ್ನೊಬ್ರಿಗೆ ಕೊಡೋಕ್ಕಾಗಲ್ಲ.
ಹ್ಞೂ. ಅಲ್ಲ, ಯಾರಿಗೂ ಕೊಡೋಕ್ಕಾಗಲ್ಲ.
ಆಯ್ತಾ? ಇದು ಒಂಥರ ಅಲ್ವಾ?
ದೇವಸ್ಥಾನಕ್ಕೆ ನೀನು ಒಳಗೇ ಇದ್ದು ಇದ್ದು ಅಂತ.
ಹಾಂ
ಅದು ಎಷ್ಟು ದಿನ ನೋವು ತಿಂದು ಈಗ ಫ್ರೀ ಇರೋದ್ರಿಂದ ಅವ್ರಿಗೆ
ಹ್ಞೂ.
ಹಾಂ.
ಸ್ವಲ್ಪ.
ಬಾರಪ್ಪ ಬಾರಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕಾರ ಕುಂಡ್ರಿಸ್ಕೊಂಡ್ರು.
ಹ್ಞೂ.
ದೇವಸ್ಥಾನಕ್ಕೆ ಒಳಗೆ ಹೋಗೋಕ್ಕಾಗಿಲ್ಲ ನನಗೆ, ಅಲ್ಲೇ ಕುಂಡ್ರಿಸ್ಬಿಟ್ಟು.
ಇವಾಗ ಎಲ್ಲ ದೇವಸ್ಥಾನಗಳಿಗೂ ಎಲ್ಲ ದೇವ್ರುಗಳಿಗೂ ವಿಸಿಟ್ ಮಾಡಿ ಬಂದ್ಬಿಡ್ರಿ ಇವಾಗ.
ಹ್ಞೂ ಹ್ಞೂ ಹ್ಞೂ, ಹೋಗ್ತೀನಿ ಕರ್ತೀನಿ ಹೋಗ್ತೀನಿ.
ಮೈಸೂರು ಚಾಮುಂಡೇಶ್ವರಿ ಎಲ್ಲದಕ್ಕೂ ಹೋಗ್ಬಿಡಿ.
ಮೇನು ನಮ್ಮದು ಆಂಜನೇಯ ನಮ್ಮ ಮನೆ ದೇವರು, ಅಲ್ಲಿಗೆ ಹೋಗ್ಬೇಕು ಮೇನು ನಾವು.
ಹಾಂ.
ಮೊನ್ನೆ ಕರ್ಕೊಂಡೋದ್ರು ದೇವಸ್ಥಾನದ ಒಳಗೆ ಹೋಗಕ್ಕೆ ನನ್ನ ಕೈಲಿ ಆಗಿಲ್ಲ
ಯಾವಾಗ?
ಮುಂಚೆ ಮುಂಚೆ
ಮುಂಚೆ.
ಮುಂಚೆ, ಇಲ್ಲಿ
ಹ್ಞೂ.
ಬರೋದ್ಕಿಂತ ಮುಂಚೆ.
ಬರೋದ್ಕಿಂತ ಮುಂಚೆ.
ಓಕೆ.
ಅಲ್ಲೇ ನಾನು ಆಚೆನೇ ಒಂದು ಸ್ವಲ್ಪ ದೂರದಾಗ ಕೂತ್ಕೊಂಡೆ. ಹೋಗಿ ನನ್ನ ಮೊಮ್ಮಕ್ಕಳು ಸೊಸೆ ಇವರು ಪೂಜೆ ಮಾಡಿಸ್ಕೊಂಬಂದರು ಪ್ರಸಾದ.
ಹ್ಞೂ.
ಅಷ್ಟೇ ಸ್ವಾಮಿ, ಅಲ್ಲೇ ಕೈ ಮುಗ್ದಿದ್ದೀನಪ್ಪ ನಾನು.
ಇವಾಗ ಹೋದ್ರೆ ಸೀದಾ ಒಳಗರ್ಗೆ ಹೋಗ್ಬಿಡ್ತಾರೆ.
ಹಾಂ, ಹೋಗ್ತೀನಿ ಡಾಕ್ಟ್ರೆ, ಹೋಗ್ತೀನಿ ಡಾಕ್ಟ್ರೆ, ಒಳಗಡೆ ಹೋಗ್ತೀನಿ.
ಹ್ಞೂ.
ಏನೋ ಒಂದು ದೇವರಾಗಿ ನನ್ನ ಕಾಪಾಡಿರಿ ಅಂತ.
ಇನ್ನೂ ವಾಸಿ ಆಗುತ್ತೆ ಪುಟ್ಟಮ್ಮ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಇದು ಪರ್ಮನೆಂಟಾಗೆ ಅಂದರೆ ಇವಾಗ ಏನು ಪಥ್ಯ ಹೇಳಿದ್ದೀನಲ್ಲ, ಆ ಪಥ್ಯ ಮಾಡೋಕ್ಕೇನು ಕಷ್ಟ ಇದೆಯಾ?
ಇಲ್ಲ, ಮಾಡ್ತೀನಿ.
ಹಂಗೆ ಮಾಡ್ಕೊಳಕ್ಕಾಗತ್ತಾ?
ಅದೇ ಒಂದು ಟೈಮ್ ಊಟ, ರಾತ್ರಿ ಟೈಮ್ ಏನು ತಿನ್.
ಇನ್ಮೇಲೆ ಹೇಳ್ತೀನಿ ನಾನು, ಈಗ ಎಕ್ಸ್ಟ್ರಾ ಕೊಡ್ತೀನಿ.
ಹಾಂ ಹಾಂ, ಸರಿ ಡಾಕ್ಟ್ರೆ.
ಇವಾಗೆಲ್ಲ ಕ್ಲೀನ್ ಆಯ್ತಲ್ಲ, ಇವಾಗ ಸ್ಟ್ರೆಂತ್ ಬರುತ್ತೆ. ಇವಾಗ ಒಂದು 2 kg ದಪ್ಪ ಆಗ್ತೀರಾ ಅಂದರೆ, ದಪ್ಪ ಅಂದರೆ ಸ್ಟ್ರೆಂತ್ ಬರುತ್ತೆ, ಮಸಲ್ಸ್ ಎಲ್ಲ ಬರ್ತವೆ, ಸ್ವಲ್ಪ ಸ್ಟ್ರೆಂತ್ ಆಗುತ್ತೆ, ಶಕ್ತಿ ಬರುತ್ತೆ.
ಹಾಂ, ಸರಿ ಡಾಕ್ಟ್ರೆ. ಹ್ಞೂ. ಹಾಂ ಹಾಂ, ಅದೇ ನನ್ನ.
ಇವಾಗ ನೋಡಿ, ಇಷ್ಟು ನಿಮಗೆ ಮುಂಚೆ ನಿಮ್ಮನೆ ಕೆಲಸನೇ ಮಾಡ್ಕೊಳಕ್ಕೆ ಆಗ್ತಿರಲಿಲ್ಲ.
ಹಾಂ, ಆಗ್ತಿರ್ಲಿಲ್ಲ.
ಇವಾಗ ನಿಮ್ಮ ಮನೆ ಎಲ್ಲ ಕೆಲಸ ಮಾಡ್ಕೊಂತಿದ್ದೀರಾ.
ಹೌದು ಹೌದು.
ಇವಾಗ ನಿಮ್ಮ ಮಗನ ಮನೆ ಕೆಲಸ ನೀವು ಮಾಡ್ಕೋಬೋದು. ಅಷ್ಟು ಟೆನ್ಷನ್.
ಏನೋ ದೇವರು ಅಷ್ಟು ಮಾಡ್ಕೊಂಡು ನಾನು ಇದುವರೆಗೂ ಅವ್ರ ಮನೆಗೆ ಒಂದು ಕಡ್ಡಿ ತೆಗ್ದಿತ್ತು ಹಾಕಿಲ್ಲ ಈ ನೋವಿಗೆ.
ಹ್ಞೂ.
ಮೊಮ್ಮಗ ಡಿಲ್ವರಿ ಆಗುವಾಗ ನಾವು ಮಾಡಬೇಕು, ಆಗಿಲ್ಲ ನನ್ನ ಕೈಲಿ. ಅಷ್ಟು ನೋವು ತಿಂದಿದ್ದೀನಿ ಡಾಕ್ಟ್ರೇ ನಾನು.
ಬಿಡು ಬಿಡು, ಅದೆಲ್ಲ ಯಾಕೆ ಸುಮ್ಮನೆ.
ಅಷ್ಟು ನನ್ನ ಮಕ್ಕಳು ಸಾಕೋಕ್ಕಾಗಲಿಲ್ಲ ಮೊಮ್ಮಕ್ಕಳನ್ನ.
ಇಲ್ಲ, ಅದು ಹಂಗೆ, ಅದು ಹಂಗೆ ಬಿಡ್ರಿ. ಅದು ನೋವು ಅದು ಮನುಷ್ಯನಿಗೆ ಬಂದ್ಬಿಟ್ರೆ ಅದು ಅನುಭವಿಸ್ಬೇಕು.
ಹ್ಞೂ, ಹೌದು ಡಾಕ್ಟ್ರೆ.
ಅವು ಅನುಭವಿಸಿದ್ರೆ ಗೊತ್ತಾಗುತ್ತೆ, ಇನ್ನು ಯಾರಿಗೂ ಗೊತ್ತಾಗಲ್ಲ ಅದು.
ಹೌದು ಡಾಕ್ಟ್ರೆ, ಹೌದು ಡಾಕ್ಟ್ರೆ.
ಹೌದು.
ಅಷ್ಟು ನೋವು ತಿಂದ್ಬಿಟ್ಟೆ, ಕಾಲೆತ್ತಿ ಮುಂದಕ್ಕೆ ಹಾಕ್ಲಿಕ್ಕಾಗ್ತಿಲ್ಲ.
ಯಾವ್ಯಾವ ಜಾಯಿಂಟ್ ನೋವಿತ್ತು ನಿಮಗೆ?
ಎಲ್ಲ ಇತ್ತು ಡಾಕ್ಟ್ರೇ. ಇದೆಲ್ಲ ನೋವಿತ್ತು, ಇಲ್ಲಿ ನೋವಿತ್ತು, ಇವು ಆಲೆ ಇಲ್ಲೆಲ್ಲ ಗುಳ್ಳೆಗಳು ಬಂದ್ಬಿಟ್ಟಿದ್ವು ಇಲ್ಲಿ ಹಿಂಗೆ ಬೆಟ್ಟಿಗೆ ನೋಡಿ ಹಂಗೆ.
ಹ್ಞೂ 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 ಹ್ಞೂ.
ಇವಾಗ ಇವೆಲ್ಲ ಹಾಂ ಎಲ್ಲ ಫ್ರೀ ಇದೆ ಡಾಕ್ಟ್ರೆ.
ಫ್ರೀ ಆಗಿದ್ದಾವೆ.
ಇದೆಲ್ಲ ಊದ್ಬಿಟ್ಟಿತ್ತು, ಇದೆಲ್ಲ ಆಲೆ ಇದೆಲ್ಲ ಊದ್ಕೊಂಬಿಟ್ಟಿತ್ತು.
ಹ್ಞೂ
ಇವಾಗೆಲ್ಲ ಏನಿಲ್ಲ. ಹಿಂಗೆಲ್ಲ ಹಿಂಗೆ ಆಡ್ಸೋಕೆ ಆಗ್ತಿರ್ಲಿಲ್ಲ ರೀ, ಏನು ಹಿಂಗೆ ಹಿಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಹಂಗೆ ಬಿಟ್ಬಿಡಿವ್ನಿ ಕೆಳಗಡೆಗೆ ನೋವಿಗೆ ಹಂಗಾಗೋದು.
ಹ್ಞೂ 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 ಹ್ಞೂ.
ಇವಾಗೆಲ್ಲೂ ನೋವಿಲ್ಲ ಡಾಕ್ಟ್ರೆ. ಇಲ್ಲಿ ಎಲ್ಲ ಭುಜ ಹಿಂಗೆ ಎತ್ತಿ ತಲೆ ಬಾಚೋಕ್ಕಾಗದೆ ಅದಕ್ಕೆ ಇವ್ರು ಕಟಿಂಗ್ ಮಾಡಿಸ್ಬಿಟ್ರು. ತಲೆ ಬಿಟ್ಕಂತ ಉದ್ದನೂ ಬೇಡ ಏನು ಬೇಡ, ಹಂಗೆ ಬಾಚಕ್ಕೆ ನೋವಾಗೋದು.
ಇನ್ಮೇಲೆ ಕೂದಲು ಸ್ವಲ್ಪ ಉದ್ದ ಬಿಡಿ ಇವಾಗ ಚೆನ್ನಾಗಿ.
ಬಟ್ಟೆ ಕಟ್ಕೊಂಡು ಯಾವಾಗ ಯಾಕಮ್ಮ ಅಂದರು, ತಲೆ ಬಾಚೋಕ್ಕಾಗಲ್ಲಪ್ಪ ಅಂದು ಕಟಿಂಗ್ ಮಾಡಿಸಿ ಕರ್ಕೊಂಡೋಗಿ.
ಹ್ಞೂ.
ಹಂಗೆ ಅಷ್ಟು ಕೈ ಹಿಂಗೆ ಎತ್ತಕ್ಕಾಗ್ತಿರ್ಲಿಲ್ಲ.
ಫುಲ್ ಎತ್ತಿದ್ದೀರಾ?
ಹ್ಞೂ, ಈಗ ಎತ್ತುತ್ತೀನಿ, ಈಗ ಎತ್ತುತ್ತೀನಿ, ಹ್ಞೂ, ಈಗ ಎತ್ತುತ್ತೀನಿ.
ಸೂಪರ್.
ಮೊದಲು ಇಷ್ಟೇ ಅಷ್ಟೇ ಹಿಂಗೆ ಅಂದ್ಕೊಳಕ್ಕಾಗ್ತಿರ್ಲಿಲ್ಲ, ಸೀರೆ ಸೆರಗೆ ಹಿಂಗೆ ಹಾಕ್ಕೊಳಕ್ಕಾಗ್ತಿರ್ಲಿಲ್ಲ ಅಷ್ಟು.
ಹ್ಞೂ ಹ್ಞೂ. ಅದಕ್ಕೆ ನೈಟಿ ಹಾಕೊಂಡ್ಬಿಡ್ತಾ ಇದ್ರಿ.
ಹೌದು ಡಾಕ್ಟ್ರೆ, ಹೌದು.
ಹ್ಞೂ.
ನನಗೆ ನಮ್ಮ ಡಾಕ್ಟ್ರಿಗೆ ತೋರಿಸೋದು ಸರಿ ಆಗಲ್ಲ ನಡಿಯಪ್ಪ ನೀನು ಅಂತ ಕೈ ಮುಗಿದ್ಬಿಡಿ ನನ್ನ ಮಗಗೆ.
ಈಗ ಈ ಆಸ್ಪತ್ರೆಗೆ ಬರೋಕ್ಕಿಂತ ಮುಂಚೆ ನಿಮಗೆ ಇಲ್ಲಿಗೆ ಬಂದರೆ ವಾಸಿ ಆಗುತ್ತೆ ಅಂತ ಅನಿಸಿತ್ತಾ, ಅಥವಾ ಲಾಸ್ಟ್ ಆಸ್ಪತ್ರೆ ನೋಡೋಣ ಅಂತ ಬಂದ್ರ?
ಹ್ಞೂ. ಇಲ್ಲ ಡಾಕ್ಟ್ರೆ, ನಾನು ಮೊಬೈಲಾಗ ನೋಡ್ತಿದ್ದಿದ್ದೆ ಅದನ್ನೇ ಯಾವಾಗೂ ಮೊಬೈಲಾಗ ನೋಡಿದೆ ನಾನು.
ಹಾಂ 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 ಹಾಂ.
ಎಲ್ಲ ಅಷ್ಟು ಜನ ಬಂದು ಎಲ್ಲ ಇದು ಮಾಡೋದು.
ಹಾಂ.
ನಾನು ನನ್ನ ಮಗನ ಕೇಳ್ಕೊಂಡೆ, ನಡಿಯಪ್ಪ ಒಂದಿನ ಕರ್ಕೊಂಡೋಗಿ ನನ್ನ, ಅಲ್ಲಿ ವಾಸಿ ಆಗುತ್ತೆ ನಡಿಯಪ್ಪ ಅಂತ. ಆವಾಗ ಬಾರಮ್ಮ ನೀನು ಹೇಳಿದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದ ನನ್ನ ಮಗ.
ಹ್ಞೂ. ಇದು ಎಷ್ಟನೇ ಸಾರಿ ಬರ್ತಿರೋದು?
ನಾನು ನಾಲ್ಕನೇ ಸತಿ, ಐದನೇ
ಇಲ್ಲ, 5 ಡೇಸ್
ಇದು ಐದನೇ ಸಾರಿ.
ಸತಿ, ಹ್ಞೂ ಐದನೇ ಸತಿ.
ಅಡ್ಮಿಟ್ ಆಗಿದ್ದು 5 ಡೇಸ್.
ಫಸ್ಟ್ನೇ ದಿನ, ಅದೇ ಫಸ್ಟ್ನೇ ದಿನ ಯಾವಾಗ ಬಂದಿದ್ದು?
ಫಸ್ಟ್ನೇ ದಿನ ಸಚಿನ್ ಸರ್ ಇದ್ದರು ಸರ್.
ಅಲ್ಲಲ್ಲ, ಫಸ್ಟ್ನೇ ದಿನ ಬಂದಿದ್ದು ಎಷ್ಟನೇ ತಾರೀಕಿಗಮ್ಮ? ಫಸ್ಟ್ನೇ ದಿನ ಬಂದಿರೋದು
ಡೇಟ್ ಹೇಳ sir.
Starting February first week.
Jan February, March, April,
ಹ್ಞೂ. ಆಮೇಲೆ 5 ದಿನ ಅಡ್ಮಿಟ್ ಆಗಿ ಅದಾಗಿ ಹೋದ್ಮೇಲೆ ಎಷ್ಟು ಇಂಪ್ರೂವ್ಮೆಂಟ್ ಆಯಿತು?
ಹ್ಞೂ ಹ್ಞೂ ಪರವಾಗಿಲ್ಲ. ಹೋದ್ಮೇಲೂ ಸ್ವಲ್ಪ ಅದೇ ಸುಸ್ತಾಗೋದು ಸುಸ್ತಾಗೋದು.
ಸ್ವಲ್ಪ ಹಾಂ ಹಾಂ ವೀಕ್ನೆಸ್ಗೆ ಹೊಸ್ದಾಗಿ ಓಡಾಡ್ತಿದ್ರಲ್ಲ, ಇಷ್ಟು ದಿನ ಬೆಡ್ ರಿಡನ್ ಆಗಿ ಓಡಾಡುವಾಗ ಸ್ವಲ್ಪ.
ಹ್ಞೂ ಹ್ಞೂ ಹೌದು, ಹ್ಞೂ ಹಂಗಾಗೋದು.
ಹಾಂ ಹಾಂ.
ಆಮೇಲೆ ಇನ್ನೊಂದು ಸೊಂಟ ನೋವು ಆಗ್ಬಿಡ್ತು.
ಹ್ಞೂ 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 ಹ್ಞೂ.
ಅವತ್ತಾಗಿತ್ತು ನೋಡಿರಿ, ಹಂಗೆ ಆಗ್ಬಿಡ್ತು ಸೊಂಟ ನೋವು. ಸರಿ ಬಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋದೆ. ಆಮೇಲೆ ಆಮೇಲೆ ಸ್ವಲ್ಪ ಬರ್ತಾ ಬರ್ತಾ ನೋವಿಲ್ದಂಗೆ ಆಯಿತು, ನೋವಿಲ್ದಂಗೆ ಆಯ್ತು.
ಬರ್ತಾ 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 ಇವಾಗ ರಿಕವರಿ ಆಗಿ ಆಲ್ಮೋಸ್ಟ್ ಚೆನ್ನಾಗಿದೆ.
ಹಿಂಗೆ ಬಗ್ಗಿ ಪೊರ್ಕೆ ಹಿಂಗೆ ತಗೊಳಕ್ಕಾಗ್ತಿರ್ಲಿಲ್ಲ.
ಇನ್ಮೇಲೆ ಇವಾಗ ಬಗ್ಗಿ ನೋಡೋಣ.
ಇವಾಗ
ಅಲ್ಲ, ಎದ್ದು ನಿಂತ್ಕೊಂಡ್ಬಿಟ್ಟು ಬಗ್ಬೇಕು. ಹ್ಞೂ, ಬಗ್ಗಿ ಇವಾಗ.
ಹ್ಞೂ ಹ್ಞೂ ಬಗ್ತೀನಿ ಇವಾಗಿಲ್ಲ ಸರ್.
ಸೂಪರ್. ಇದನ್ನು ತಗೊಳ್ಳಿ ಇಲ್ಲಿ. ಓ,
ನೋವು
ಫಾಸ್ಟೇ ಇರಲಿಲ್ಲ ಮೊದಲು, ಕೈ ಮುಟ್ಟದೆ.
ಫುಲ್ ಆಕ್ಟಿವ್ ಆಗಿಬಿಟ್ಟಿದ್ದೀರಾ, ಫುಲ್ ಆಕ್ಟಿವ್. ನಿಮ್ದು ವಿಡಿಯೋ ಇರ್ಬೇಕು ನಂದು ಹಳೆ ಫಸ್ಟ್ಗೆ ಬಂದಿದ್ರ, ಅದನ್ನ ಹುಡುಕ್ತೀನಿ ನಾನು ಮೊಬೈಲಲ್ಲಿ.
ನೋವು ನಾನು ಬಂದು ಬರುವಾಗ ಆ ಸ್ಟಿಕ್ ಹಿಡ್ಕೊಂಡು ಮೆಟ್ಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಬಂದ ನಮ್ಮ ಮಗ.
ಹಾಂ,
ಹ್ಞೂ ಹ್ಞೂ.
ಮೆಟ್ಲು ಆ ಸ್ಟಿಕ್ ಹಿಡ್ಕೊಂಡ್ರು ಬರೋ ವಾಕರ್ ತಗೊಂತೀನಪ್ಪ ಅಂದ, ಬೇಡ ಬಾಮ್ಮ ಅಂದ. ಇವಾಗ ಅದಕ್ಕೆ ನಾನು ಇವಾಗ ಸ್ಟಿಕ್ಕೇ ಬಿಟ್ಬಿಟ್ಟಿದ್ದೀನಿ, ನಾನು ಇಟ್ಬಿಟ್ಟಿದ್ದೀನಿ ಮೂಲೆಗೆ ಇವಾಗ ಮನೆ.
ಬೇಡ, ಪೂಜೆ ಮಾಡಿ ಕಳಿಸ್ಬಿಟ್ರೆ ಅದನ್ನೆಲ್ಲ ಪಾರ್ಸಲ್.
ಹಾಂ ಬೇಡ ಸರ್, ಬೇಡ, ಸಾಕು ನಮಗಿದೆ.
ಏನ್ ಗೊತ್ತಾ, ಅದು ಸ್ಟಿಕ್ ಇಟ್ಕೊಳೋದು ಓಕೆ, ಬಟ್ ಸ್ಟಿಕ್ ಇಟ್ಕೊಳೋ ಲೆವೆಲ್ಗೆ ನಾವು ಅಷ್ಟು ನೋವು ಇರುತ್ತೆ ನೋಡಿ, ಅದನ್ನ ಅನುಭವಿಸೋಕ್ಕಾಗತ್ತಾ ಅದನ್ನ ಯಾರಾದರೂ?
ಹ್ಞೂ ಹ್ಞೂ ಹೌದು ಸರ್, ಹೌದು ಡಾಕ್ಟ್ರೆ. ಸ್ಟಿಕ್ ಹಿಡ್ಕೊಂಡು ಓಡಾಡಮ್ಮ, ಆಚೆ ಓಡಾಡು ಓಡಾಡು. ನಾನು ಆಗಲ್ಲಪ್ಪ ನನಗೆ, ನಾನು ಆಚೆ ಏನಾದ್ರು ಬಿದ್ದೋಗ್ಬಿಟ್ರೆ ನಾನು.
ಅವ್ರು ಯಾವಾಗ ಮಲಗಿರೋದ್ರಿಂದ ಅದೇ ತಂದ್ಕೊಟ್ಟು ಸ್ವಲ್ಪ ಆ ಸಪೋರ್ಟ್ ತಾನೇ ಎದ್ದು ಓಡಾಡೋದು.
ಹಾಂ.
ಆಮೇಲೆ ಇವಾಗ ಮನೆಯೆಲ್ಲ ಓಡಾಡ್ತೀನಿ, ಮನೆ ಕಸ ಗುಡಿಸ್ಕೊತೀನಿ, ಎಲ್ಲ ಕೆಲಸ ನಾನೇ ಮಾಡ್ಕೊಂಡು, ನಾನು ಒಬ್ಬಳೇ ಸರ್ ಇರೋದು, ಎಲ್ಲ ಮಾಡ್ಕೊತೀನಿ ನಾನು. ನಮ್ಮ ಮಗಳ ಫೋನ್ ಮಾಡ್ತಾನೆ ಡೈಲಿ, ಏನಮ್ಮ ಹೆಂಗಿದ್ದೀರಾ ಏನು ಬೆಳಗ್ಗೆ ಸಾಯಂಕಾಲ ಬರ್ತಾರೆ, ನೋಡ್ತಾರೆ.
ಹ್ಞೂ ಹ್ಞೂ.
ಹಂಗೆ ಮಾಡಿ ದೇವರು ನಿಮಗೆ ಚೆನ್ನಾಗಿಟ್ಟಿರಲಿ ಅಮ್ಮ, ಚೆನ್ನಾಗಿಟ್ಟಿರಲಿ ಸರ್ ನಿಮಗೆ.
Thank you ಮಾ, thank you, thank you. ನಮ್ಮ ಯೂಟ್ಯೂಬ್ನವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ನಾನು ಎಲ್ಲರಿಗೂ ಹೇಳ್ತೀನಿ ಸರ್, ನನಗೆ ನೋಡಿ ಆಪ್ರೇಷನ್ಗಂತೂ ಹೋಗಲೇಬೇಡ್ರಿ, ನೋವು ಇಲ್ಲಿ ಆಪ್ರೇಷನ್ ಆಗಿದೆ ಸರ್, ಮೂಳೆ ಸವ್ದ್ಬಿಟ್ಟೈತೆ ಅಂತ ಮಾಡಿರು, ರಾಡ್ ಹಾಕಿದ್ದಾರೆ ಇಲ್ಲಿ.
ಹ್ಞೂ. ನಿಮಗೂ ಆಪ್ರೇಷನ್ ಮಾಡೋಕ್ಕೆ ಎಲ್ಲರೂ ಹೇಳಿದ್ರಾ? ಹ್ಞೂ ಹ್ಞೂ.
ಆಪ್ರೇಷನ್ಗೆ ಹೋಗಲೇಬೇಡಿ.
ಆಪ್ರೇಷನ್ ಮಾಡಿದ ಮೇಲೆ ನೋವು ಇಂಪ್ರೂವ್ಮೆಂಟ್ ಆಯಿತಾ?
ಇಲ್ಲ ಸರ್, ಇಲ್ಲ, ಯಾವುದು ನೋವು ಮೂಳೆ ಸೌದೈತಿ ಅಂತ ಹಾಕಿರಷ್ಟೇ, ನೋವು ಹೋಗಲಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬರ್ರಿ, ಬಂದು ಎಲ್ಲ ನೀವು ತೋರಿಸ್ಕೊಂಡು ನೋವು, ಡಾಕ್ಟ್ರು ದೇವರು ಅವರು, ಡಾಕ್ಟ್ರಲ್ಲ ದೇವರು, ದೇವರು ಅವರು ನಿಮ್ಮ ನೋವು ಮಾಯ ಮಾಡ್ತಾರೆ, ಬಂದು ಇಂಜೆಕ್ಷನ್ನಲ್ಲೇ ವಾಸಿ ಮಾಡ್ತಾರೆ, ಬಂದು ತೋರಿಸ್ಕೊಳ್ಳಿ ಎಲ್ಲರೂ, ತೋರಿಸ್ಕೊಂಡು ನೀವು ಇದು ಮಾಡಿ.
ಅಯ್ಯೋ ಪುಟ್ಟಮ್ಮ.
ನಾವು ಇಲ್ಲೇ ಪೀಣ್ಯ ದಾಸರಳ್ಳಿ ಸರ್ ನಾವು ಇರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಅದೇ ನಮ್ಮ ತಾಯಿ ಮನೆ ಅದು, ಇಲ್ಲೇ ನಾವಿರೋದು.
ಹ್ಞೂ ಹ್ಞೂ
ಹಂಗಾಗಿ ನಾನು ಕೇಳಪ್ಪ ಬರುವಾಗ ರಾಕೇಶ್ ಸರ್ ಇದ್ದಾರೆ, ಕೇಳಪ್ಪ ಕೇಳಪ್ಪ ಅಂತಲೇ ಹೇಳಿದೆ ಇವ್ರಿಗೆ.
ಹ್ಞೂ ಹ್ಞೂ.
ಹಂಗೆ ಕೇಳಿಬಿಟ್ಟು ಬಂದು ಏನೋ ದೇವ್ರು ಸಿಕ್ಕಿದಂಗೆ ಆಯಿತು ನಮಗೆ, ವಾಸಿ ಆಯ್ತು.
ಈಗ ವಾಸಿ ಆಗಿದೆ, ಸಂತೋಷ ಆಯಿತು. ಒಂದ್ಸರಿ ವಾಕ್ ಮಾಡ್ಬಿಟ್ಟು ತೋರಿಸಿ, ಸರಿನಾ?
ಹ್ಞೂ ಚೆನ್ನಾಗಿ. ಹ್ಞೂ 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 ಹ್ಞೂ
ಫಾಸ್ಟ್ ಮೆಟ್ಲು ಇಳ್ಬಿಟ್ಟೆಲ್ಲ ತೋರಿಸಿ, ಹಿಂಗೆ ಇಟ್ಕೊಳ್ಳಿ.
Sir, injection points. Injection points.
ಇಂಜೆಕ್ಷನ್ point.
Uncle, next patient
Pepsi. ಹಂಗೆ ಇರಲಿ, ಹಂಗೆ ಇರಲಿ, ಹಂಗೆ ಇರಲಿ. ಬೇಡ ಬೇಡ.
ಬೇಗ ಬನ್ನಿ.
ಸೀದಾ ಹೋಗಿ.